ಸ್ನೇಹಿತರೆ ನಮಸ್ಕಾರ. ಕನ್ನಡದ ನಿರೂಪಕಿ ಅಂತ ಹೇಳಿದ್ರೆ ತಕ್ಷಣಕ್ಕೆ ನೆನಪಿಗೆ ಬರುವಂಥ ಒಂದು ಹೆಸರು ಅಂತ ಹೇಳಿದ್ರೆ ಅದು ಯಾರ್ದು ಹೇಳಿ? ಅದೇ ಅನುಶ್ರೀ ಅವರದ್ದು. ಅನುಶ್ರೀ ಅಂತ ಹೇಳಿದ್ರೆ ಅದೊಂದು ಅರಳು ಹುರಿದಂತೆ ಮಾತನಾಡುವಂತಹ ಮತ್ತು ಸ್ಪಷ್ಟವಾಗಿ ಮಾತನಾಡುವಂತಹ, ಸುಂದರವಾಗಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡುವಂತಹ ನಿರೂಪಕಿ ಅಂತ ಹೇಳಿದ್ರೆ ಅದು ಅನುಶ್ರೀ. ಅನುಶ್ರೀಗೆ ಇಡೀ ಕರ್ನಾಟಕದಾದ್ಯಂತ ಕೋಟಿಗಟ್ಟಲೆ ಜನ ಫ್ಯಾನ್ಸ್ ಇದ್ದಾರೆ. ಅವರ ಫ್ಯಾನ್ಸಿಗಿರುವಂಥ ಸಂಖ್ಯೆ ನಾವು ನೀವು ಕಲ್ಪನೆಯನ್ನು ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಆ ಪರಿಪ್ರಮಾಣದಲ್ಲಿ ಫ್ಯಾನ್ಸ್ ಇದ್ದಾರೆ. ಅನುಶ್ರೀಗಿರುವಂಥ ಈ ಫ್ಯಾನ್ಸ್ಗಳಲ್ಲಿ ಸಾಕಷ್ಟು ಜನರ ಪ್ರಶ್ನೆ ಏನು? ಅನುಶ್ರೀ ನಿಮ್ಮ ಮದುವೆ ಯಾವಾಗ? ಅನುಶ್ರೀ ಯಾವಾಗ ಮದುವೆ ಆಗ್ತೀರಾ? ಅನುಶ್ರೀ ಮದುವೆ ಆಗಲ್ವಾ? ಇಂಥದ್ದೊಂದು ಪ್ರಶ್ನೆ ನಿರಂತರವಾಗಿ ಕೇಳ್ತಾನೆ ಇರ್ತಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಅನುಶ್ರೀ ಮದುವೆ ಬಗ್ಗೆ ಚರ್ಚೆಗಳು ಶುರುವಾಗಿದ್ದಾವೆ. ಅನುಶ್ರೀ ಅವರ ಜೊತೆಗೆ ಮದುವೆ ಆಗ್ತಿದ್ದಾರೆ, ಒಬ್ಬ ಪ್ರಖ್ಯಾತ ನಟನ ಜೊತೆಗೆ ಮದುವೆ ಆಗ್ತಿದ್ದಾರಂತೆ, ಅವರ ಜೊತೆಗೇನೆ ಸುತ್ತಾಡ್ಲಿಕ್ಕೆ ಹೋಗ್ತಿದ್ದಾರಂತೆ, ಇತ್ತೀಚೆಗೆ ಅವರ ಜೊತೆಗೆ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ದಾರಂತೆ ಅನ್ನುವಂತಹ ಅಂತೆ ಕಂತೆಯ ಮಾತುಗಳು ಮತ್ತೆ ಎಲ್ಲೆಡೆಯೂ ಕೂಡ ಹರಿದಾಡ್ತಿದೆ. ಆ ನಟ ಬೇರೆ ಯಾರು ಅಲ್ಲ, ಅದೇ raj b shetty. ಹೌದು, ಕನ್ನಡದ ಮತ್ತೊಬ್ಬ ಪ್ರತಿಭಾನ್ವಿತ ನಟ ನಿರ್ದೇಶಕನಾಗಿರುವಂಥ ರಾಜ್ ಬಿ ಶೆಟ್ಟಿಯ ಜೊತೆಗೆ ಅನುಶ್ರೀ ಮದುವೆ ಆಗ್ತಿದ್ದಾರೆ ಅನ್ನುವಂತಹ ಸುದ್ದಿ ಎಲ್ಲ ಕಡೆ ಕೂಡ ಹರಿದಾಡ್ತಿದೆ. ಹಾಗಾದರೆ ಇದು ನಿಜನಾ? ಈ ಸುದ್ದಿ ವೈರಲ್ ಆಗೋದಕ್ಕೆ ಕಾರಣ ಏನು? ಜೊತೆಗೆ ಅನುಶ್ರೀ ಮತ್ತು raj b shetty ನಡುವಿನ ಸಂಬಂಧ ಯಾವ ರೀತಿಯಾದಂಥ ಸಂಬಂಧ? ಈ ಎಲ್ಲದರ ಬಗ್ಗೆನೂ ಕೂಡ ನಿಮಗೆ ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಆರಂಭದಲ್ಲೇ ಹೇಳಿದಂತೆ ಕನ್ನಡದ ಪ್ರಖ್ಯಾತ ನಿರೂಪಕಿ ಮತ್ತು ಕನ್ನಡದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ನಿರೂಪಕಿ ಮತ್ತು ಅತಿ ಹೆಚ್ಚು ಪೇಮೆಂಟನ್ನು ಪಡೆಯುವಂತಹ ನಿರೂಪಕಿ ಅಂತಿದ್ರೆ ಅದು ಅನುಶ್ರೀ. ಅನುಶ್ರೀಯ ನಿರೂಪಕಿಗೆ ಅಥವಾ ನಿರೂಪಣೆಗೆ ಮರುಳಾಗದೆ ಇರೋರೇ ಇಲ್ಲ ಅಂತಲೇ ಹೇಳ್ಬೋದು. ಈಗಾಗಲೇ ಜೀ ಕನ್ನಡದ ದತ್ತು ಪುತ್ರಿಯಾಗಿರುವಂತಹ ಅನುಶ್ರೀ ಅವರು ಯಾವುದೇ ಕಾರ್ಯಕ್ರಮವನ್ನು ನಡೆಸಿಕೊಟ್ರೂ ಕೂಡ ಆ ಕಾರ್ಯಕ್ರಮದ ಅಂದವನ್ನು, ಆ ಕಾರ್ಯಕ್ರಮದ ಸೊಬಗನ್ನು ಇನ್ನಷ್ಟು ಹೆಚ್ಚಿಸೋದ್ರಲ್ಲಿ ಅನುಶ್ರೀಯ ಪಾತ್ರ ದೊಡ್ಡದು. ಅನುಶ್ರೀ ಆ ಕಾರ್ಯಕ್ರಮವನ್ನು ತೆಗೆದುಕೊಂಡು ಹೋಗುವಂಥ ರೀತಿ ಇರ್ಬೋದು, ಅನುಶ್ರೀ ಆ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡುವಂಥ ಶೈಲಿ ಇರ್ಬೋದು, ಎಲ್ಲದಕ್ಕೂ ಕೂಡ ಸಾಕಷ್ಟು ಜನ ಈಗ ಭಕ್ತರಿದ್ದಾರೆ. ಒಂದು ರೀತಿಯಲ್ಲಿ ಅಂದರೆ ಆಕೆಯನ್ನು ಕಾದು ನೋಡುವಂತಹ ಅಭಿಮಾನಿಗಳಿದ್ದಾರೆ. ಅಷ್ಟರ ಮಟ್ಟಿಗೆ ಅನುಶ್ರೀಯನ್ನು ಪ್ರೀತಿಸೋರಿದ್ದಾರೆ. ಒಂದು ರೀತಿಯಲ್ಲಿ ಅನುಶ್ರೀ ಅಂತ ಹೇಳಿದ್ರೆ ರೋಲ್ ಮಾಡೆಲ್ ರೀತಿ ಸ್ವೀಕರಿಸಿದ್ದವರು ಕೂಡ ಇದ್ದಾರೆ. ಯಾಕಂತ ಹೇಳಿದ್ರೆ ಅನುಶ್ರೀ ಈ ಹಂತಕ್ಕೆ ಬಂದಿದ್ದು ಅಷ್ಟು ಸುಲಭ ಅಲ್ಲ. ಅನುಶ್ರೀ ಈ ಹಂತಕ್ಕೆ ಬರೋದಕ್ಕೆ ಮಾಡಿದಂಥ ಪ್ರಯತ್ನಗಳು ಕೂಡ ಅಷ್ಟು ಸುಲಭ ಅಲ್ಲ. ಅನುಶ್ರೀ ಈ ಹಂತಕ್ಕೆ ಬಂದಿದ್ದು ಕೂಡ ಚಿಕ್ಕ ಸಾಧನೆ ಏನಲ್ಲ. ಇವತ್ತಿಗೆ ಕನ್ನಡದ ಪ್ರಖ್ಯಾತ ನಿರೂಪಕಿಯಾಗಿ, ಕನ್ನಡದ ಅತಿ ಹೆಚ್ಚು ಸಂಭಾವನೆಯನ್ನು ಪಡೆಯುವಂಥ ನಿರೂಪಕಿಯಾಗಿಯೂ ಕೂಡ ಗುರುತಿಸಿಕೊಂಡಿರೋದು ಕೂಡ ಅನುಶ್ರೀಯ ಒಂದು ಸಾಧನೆ. ಇಂತಹ ಅನುಶ್ರೀಗೆ ಈಗ 37 ವರ್ಷ ಕಣ್ರಿ. 37 ವರ್ಷ. 1988 ಜನವರಿ 25ನೇ ತಾರೀಕು ಜನಿಸಿದಂಥ ಅನುಶ್ರೀಗೆ 37 ವರ್ಷ.
37 ವರ್ಷವಾದರೂ ಕೂಡ ಅನುಶ್ರೀ ಇನ್ನೂ ಕೂಡ ಮದುವೆ ಆಗಿಲ್ಲಲ್ಲ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಸಹಜವಾಗಿಯೇ ಇದೆ. ಯಾವಾಗಮ್ಮ ನಿನ್ನ ಮದುವೆ ಅಂತ ಹೇಳ್ಬಿಟ್ಟು ಸಿಕ್ಕದವರೆಲ್ಲ ಕೇಳ್ತಾ ಇರ್ತಾರೆ. ಇಷ್ಟು ಸುಂದರವಾಗಿದೆಯಾ, ಇಷ್ಟು ಸುಂದರವಾಗಿ ಮಾತನಾಡ್ತೀಯಾ, ಇಷ್ಟು ಸುಂದರವಾದಂಥ ಸಂಪಾದನೆ ಕೂಡ ಇದೆ, ಬದುಕು ಒಂದು ಲಯಕ್ಕೆ ಬಂದಾಗಿದೆ, ಇನ್ನೂ ಕೂಡ ಯಾಕೆ ನಿಧಾನ ಮಾಡ್ತಾ ಇದೀಯಾ ಅನ್ನೋದು ಎಲ್ಲರ ಪ್ರಶ್ನೆ. ಮದುವೆ ಆಗಮ್ಮ ಬೇಗ ಅಂತೇಳಿ ಸಾಕಷ್ಟು ಜನ ಹೇಳ್ತಾರೆ. ಇನ್ನು ಅಭಿಮಾನಿಗಳಂತೂ ಅನುಶ್ರೀ ಅವರನ್ನ ನಾವು ಮದುವೆ ಆಗಬೇಕು, ನಾವು ಮದುವೆ ಆಗಬೇಕು ಅಂತೇಳಿ ಕನಸನ್ನು ಕಾಣ್ತಿರೋರು ಕೂಡ ಒಬ್ಬರಲ್ಲ ಇಬ್ಬರಲ್ಲ. ಈ ನಡುವೆ ಆಗಾಗ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಅನುಶ್ರೀ ಮದುವೆ ಆಗ್ತಾನೆ ಇರ್ತದೆ. ಅವ್ರ ಜೊತೆ ಅನುಶ್ರೀ ಮದುವೆ ಆದ್ರಂತೆ, ಇವ್ರ ಜೊತೆ ಅನುಶ್ರೀ ಮದುವೆ ಆದ್ರಂತೆ, ಅವ್ರ ಜೊತೆಗೆ ಮದುವೆ ಫಿಕ್ಸ್ ಆಯ್ತಂತೆ, ಇವ್ರ ಜೊತೆಗೆ ಮದುವೆ ಫಿಕ್ಸ್ ಆಯ್ತಂತೆ ಅನ್ನುವಂಥ ಅಂತೆ ಕಂತೆ ಸುದ್ದಿಗಳಿಗೇನು ಕೊರತೆಯೇ ಇಲ್ಲ. ಅಷ್ಟರ ಮಟ್ಟಿಗೆ ಅನುಶ್ರೀಯ ಮದುವೆ ಬಗ್ಗೆ ಆಗಾಗ ಆಗಾಗ ಚರ್ಚೆಗಳು ನಡೀತಾ ಇರ್ತದೆ. ಆದರೆ ಇತ್ತೀಚೆಗೆ ಅನುಶ್ರೀಯ ಮದುವೆ ಬಗ್ಗೆ ಮತ್ತಷ್ಟು ಚರ್ಚೆಗಳು ಕೂಡ ನಡೆದಿದ್ವು. ಇನ್ನೇನು ಕೆಲವೇ ದಿನಗಳಲ್ಲಿ ಅನುಶ್ರೀ ಮದುವೆ ಆಗಲಿದ್ದಾರೆ ಅನ್ನುವಂಥ ವಿಚಾರವೂ ಕೂಡ ಒಂದು ರೀತಿಯಲ್ಲಿ ಚರ್ಚೆಯಾಗಿತ್ತು. ಈ ನಡುವೆ ಅನುಶ್ರೀ ಕಾಣಿಸಿಕೊಂಡಂತಹ ಮತ್ತು ಒಂದು ವೈರಲ್ ಆದಂಥ ಫೋಟೋಸ್ ಈಗ ಬೇರೆಯದೇ ಕಥೆಯನ್ನೇ ಹೇಳ್ತಿದೆ. ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳ ನಡೀತಿದೆ. ಕೋಟಿ ಕೋಟಿ ಭಕ್ತರು ಕುಂಭಮೇಳದಲ್ಲಿ ಮಿಂದೇಳ್ತಾ ಇದ್ದಾರೆ. ರಾಜ್ಯದಿಂದನೂ ಕೂಡ ಲಕ್ಷಾಂತರ ಜನ ಹೋಗಿದ್ದಾರೆ ಕುಂಭಮೇಳಕ್ಕೆ. ಈ ಕುಂಭಮೇಳದಲ್ಲಿ ಭಾಗವಹಿಸಿ ಅದರಲ್ಲೂ ಕೂಡ ಮೊನ್ನೆ ಮೌನಿ ಅಮಾವಾಸ್ಯೆ ದಿನ ಸಾಕಷ್ಟು ಜನ ಮಿಂದೆದ್ದು ಬಂದಿದ್ದಾರೆ. ಇದರಲ್ಲಿ ಇನ್ನೊಬ್ಬರು ಕೂಡ ಸೇರ್ಕೊಳ್ತಾರೆ. ಅದೇ ರಾಜ್ಯದ ಪ್ರಖ್ಯಾತ ನಿರೂಪಕಿ ಆಗಿರುವಂಥ ಅನುಶ್ರೀ ಜೊತೆಗೆ ರಾಜ್ಯದ ಪ್ರಖ್ಯಾತ ನಿರ್ದೇಶಕ ನಟ ಆಗಿರುವಂಥ raj b shetty ಗ್ಯಾಂಗ್. ಹೌದು, ಇವರ ಒಂದು ದೊಡ್ಡ ಗ್ಯಾಂಗ್ಗೆ ಈ ಕುಂಭಮೇಳಕ್ಕೆ ಹೋಗುತ್ತೆ. ಮಹಾಕುಂಭಮೇಳಕ್ಕೆ ಹೋಗಿ ಅಲ್ಲಿ ಮೌನಿ ಅಮಾವಾಸ್ಯೆಯ ದಿನ ಪವಿತ್ರ ಗಂಗಾ ನದಿಯಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಮತ್ತೆ ವಾಪಸ್ ಮರಳಿ ಬಂದಿದ್ದಾರೆ. ಆದರೆ ಅಲ್ಲಿಗೆ ಹೋಗಿರೋದಿದೆಯಲ್ಲ, ಅದೇ ಇವಾಗ ಬೇರೆಯದೇ ಒಂದು ಚರ್ಚೆಯನ್ನು ಹುಟ್ಟು ಹಾಕುವಂತೆ ಮಾಡಿದೆ. ಹೌದು, ರಾಜ್ಯದ ಖ್ಯಾತ ನಿರೂಪಕಿಯಾಗಿರುವಂತಹ ಮತ್ತು ಕನ್ನಡದ ಜನಪ್ರಿಯ ನಿರೂಪಕಿಯಾಗಿರುವಂತಹ ಅನುಶ್ರೀ ಕೂಡ ಕುಂಭಮೇಳದಲ್ಲಿ ಭಾಗಿಯಾಗಿದ್ದರು. ಮೌನಿ ಅಮಾವಾಸ್ಯೆಯ ದಿನದಂದು ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಬಂದಿದ್ರು. ಅನುಶ್ರೀ ಇನ್ಸ್ಟಾದಲ್ಲಿ ಈ ವಿಚಾರವನ್ನ ತಮ್ಮ ಫೋಟೋ ಮೂಲಕ ಶೇರ್ ಮಾಡಿಕೊಂಡಿದ್ರು. ಇದೀಗ ಎಲ್ಲೆಡೆಯೂ ಕೂಡ ಈ ಫೋಟೋಸ್ ವೈರಲ್ ಆಗ್ತಿದ್ದಾವೆ. ಈ ಫೋಟೋದಲ್ಲಿ ಅನುಶ್ರೀ ಜೊತೆಗೆ ನಟ ನಿರ್ದೇಶಕ raj b shetty, ಕಿರಣ್ ರಾಜ್, ನಿರ್ದೇಶಕ ಕಿರಣ್ ರಾಜ್ ಹಾಗೂ ರಂಜನ್ ಸೇರಿದಂತೆ 7 ಮಂದಿ ಕಾಣಿಸ್ಕೊಳ್ತಾರೆ. ಈ ಫೋಟೋದಲ್ಲಿ ಮೇಕಪ್ ಇಲ್ಲದೆಯೂ ಕೂಡ ಸುಂದರವಾಗಿ ಕಾಣ್ತಿರುವಂಥ ಅನುಶ್ರೀ ಅಂದವನ್ನ ಫ್ಯಾನ್ಸ್ ಕೊಂಡಾಡೋದ್ರ ಜೊತೆಗೆ ಅನುಶ್ರೀ ಪಕ್ಕದಲ್ಲಿರುವಂತಹ ರಾಜ್ ಬಗ್ಗೆ ಒಂದು ದಿಟ್ಟ ಕಣ್ಣನ್ನು ಬಿಟ್ಟು ನೋಡ್ತಾ ಇದ್ದಾರೆ. ಬೇಗ ನೀವಿಬ್ಬರು ಮದುವೆ ಆಗಿ ಅಂತಲೂ ಕೂಡ ಹಾರೈಸಿ ಹಾರೈಸ್ತಿದ್ದಾರೆ. ಇನ್ನು ಅನುಶ್ರೀ ಮತ್ತು raj b shetty ಉತ್ತಮ ಸ್ನೇಹಿತರು ಅನ್ನೋದ್ರಲ್ಲಿ ಯಾವ ಡೌಟು ಇಲ್ಲ. raj b shetty ತನ್ನ ಆಧ್ಯಾತ್ಮ ಗುರು ಅಂತ ಹೇಳ್ಬಿಟ್ಟು ಅನುಶ್ರೀ ಅನೇಕ ಬಾರಿ ಸಂದರ್ಶನಗಳಲ್ಲಿ ಹೇಳ್ಕೊಂಡಿದ್ದಾರೆ. ಇದೀಗ ಕುಂಭ ಮೇಳದಲ್ಲಿಯೂ ಕೂಡ ಇಬ್ಬರು ಜೊತೆ ಜೊತೆಯಾಗಿ ಕಾಣಿಸಿಕೊಂಡಿರೋದು ಅಭಿಮಾನಿಗಳಿಗೆ ಖುಷಿ ತರಿಸಿದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ಒಂದು ಹೊತ್ತಿನ ಊಟವೂ ಕೂಡ ಆಗಿದೆ. ಕಾರಣ ಇವರಿಬ್ಬರ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವರು ಸುದ್ದಿಯನ್ನು ಕೂಡ ಈಗಾಗಲೇ ಹಬ್ಬಿ ಬಿಟ್ಟಿದ್ದಾರೆ.
ಯಾರದು? ರಾಜ್ ಬಿ ಶೆಟ್ಟಿ ಮತ್ತು ಅನುಶ್ರೀ ಅವರದ್ದು ಮದುವೆ ಫಿಕ್ಸ್ ಆಗಿದೆ ಅಂತೇಳಿ. ಕೆಲವರು ಡೇಟನ್ನು ಕೂಡ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಮಾರ್ಚ್ನಲ್ಲಿ ಇವರಿಬ್ಬರು ಕೂಡ ಮದುವೆ ಆಗ್ತಿದ್ದಾರಂತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಇದಕ್ಕೆ ಕಾರಣವೂ ಕೂಡ ಇದೆ. ಯಾಕಂತ ಹೇಳಿದ್ರೆ ಅನುಶ್ರೀ 2024ರಲ್ಲಿ ಒಂದು ಮಾತನ್ನು ಹೇಳಿದರು. 2025ರಲ್ಲಿ ನಾನು ಮದುವೆ ಆಗ್ತೀನಿ ಎನ್ನುವಂಥ ಮಾತನ್ನು ಹೇಳಿದರು. ಕಳೆದ ವಾರ ಅನುಶ್ರೀ SARIGAMAPA ವೇದಿಕೆಯಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಅದರಿಂದ ಅವರು ಮದುವೆಗೆ ಏನಾದರೂ ತಯಾರಿಯನ್ನು ಮಾಡ್ಕೊಳ್ತಿರಬಹುದಾ ಅನ್ನುವಂಥ ಚರ್ಚೆಯು ಕೂಡ ಶುರುವಾಗಿತ್ತು. ಆದರೆ ಅದಾದ ನಂತರ ಯಾವಾಗ ಅವರು ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಕಾಣಿಸ್ಕೊಂಡ್ರೋ, ಅದು ಕೂಡ ರಾಜ್ ಬಿ ಶೆಟ್ಟಿ ಜೊತೆಗೆ ಕಾಣಿಸ್ಕೊಂಡ್ರೋ, ಅಲ್ಲಿ ತಮ್ಮ ದೈವಿಕ ಭಾವನೆಯ ಜೊತೆಗೆ ಒಂದಷ್ಟು ಪವಿತ್ರ ಕೆಲಸವನ್ನು ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ಹೋಗಿದ್ರೆ ಇಲ್ಲಿ ಬೇರೆಯದ್ದೇ ಚರ್ಚೆಗಳು ಶುರುವಾಗಿತ್ತು. ಅಲ್ಲಿನ ದೈವಿಕ ಅನುಭವ ಕುಂಭಮೇಳದಲ್ಲಿ ಭಾಗಿಯಾದವರಿಗೆ ಮಾತ್ರ ಸಿಗೋದು. ಒಂದು ಬಿಸಿ ವಸ್ತುವನ್ನು ಮುಟ್ಟಿದವರಿಗೆ ಹೇಗೆ ತಿಳಿಯುತ್ತೋ ಆ ಅನುಭವ ಅದು ಅಲ್ಲಿಗೆ ಹೋಗಿ ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗೋದಕ್ಕೆ ಸಾಧ್ಯ. ಹರ ಹರ ಮಹಾದೇವ ಅಂತೇಳಿ ಹೇಳ್ತಾ ತೆರಳುವಾಗ ಅಲ್ಲಿನ ದೀಪಾಂಕಾರಗಳಲ್ಲಿ ಶಿವನೇ ಆಶೀರ್ವಾದ ಮಾಡುವಂತೆ ಕಾಣ್ತದೆ. ನಾನಂತೂ ನೀರಿನಲ್ಲಿ ಮುಳುಗಿದ್ದಾಗ ಕಣ್ಣೀರು ಹಾಕಿದ್ದೇನೆ ಹೊರತು ಬೇರೆ ಏನೂ ಕೂಡ ಅಲ್ಲಿ ಯೋಚನೆಯೇ ಬರಲಿಲ್ಲ ಅನ್ನೋದು ಅನುಶ್ರೀ ಅವರು ಹೇಳ್ಕೊಂಡಂಥ ಅನುಭವ. ಮಹಾಕುಂಭಮೇಳ ನಡೆಯೋದು 144 ವರ್ಷಕ್ಕೊಮ್ಮೆ. ಅಂದರೆ ಈ ಜನ್ಮಕ್ಕೆ ನಮಗೆ ಸಿಗುವಂತಹ ಮಹಾಕುಂಭಮೇಳ ಇದೊಂದೇ. ಹೀಗಾಗಿ ಇಲ್ಲಿಗೆ ಹೋದಂಥ ಅನುಶ್ರೀ ಅಲ್ಲಿ ಭಕ್ತಿಯಲ್ಲಿ ಮಿಂದೆದ್ದು ಬಂದಿದ್ದಾರೆ. ಅಲ್ಲಿಯ ಭಕ್ತಿಯನ್ನ ಅರ್ಪಿಸಿ ಬಂದಿದ್ದಾರೆ. ಶಿವನಿಗೆ ತಮ್ಮ ಭಕ್ತಿಯನ್ನು ಅರ್ಪಿಸಿ ಬಂದಿದ್ದಾರೆ. ಆದರೆ ಇಲ್ಲಿ ನಡೀತಿರುವಂಥ ಚರ್ಚೆಯೇ ಬೇರೆ. ಇಲ್ಲಿ ನಡೀತಿದ್ದಂಥ ಚರ್ಚೆ ಏನು ಅಂತ ಹೇಳಿದ್ರೆ, ರಾಜ್ ಬಿ ಶೆಟ್ಟಿ ಮತ್ತು ಈಕೆಗೆ, ಯಾರಿಗೆ, ಅನುಶ್ರೀಗೆ ಮದುವೆ ಫಿಕ್ಸ್ ಆಗಿದೆ, ಇಬ್ರು ಕೂಡ ಪ್ರೀತಿಸ್ತಿದ್ದಾರೆ ಅಂತೇಳಿ. ಇಲ್ಲ, ಖಂಡಿತವಾಗ್ಲೂ ಕೂಡ ಆ ರೀತಿ ಇಲ್ವೇ ಇಲ್ಲ. ಅನುಶ್ರೀ ಮತ್ತು ರಾಜ್ ಬಿ ಶೆಟ್ಟಿ ಇಬ್ರು ಕೂಡ ಉತ್ತಮವಾದಂಥ ಸ್ನೇಹಿತರು. ಅದು ಇವತ್ತಿಂದಲ್ಲ, ಕಳೆದ ಸಾಕಷ್ಟು ವರ್ಷಗಳಿಂದ ಉತ್ತಮವಾದಂಥ ಸ್ನೇಹವನ್ನು ಇವರಿಬ್ಬರು ಕೂಡ ಹೊಂದಿದ್ದಾರೆ. ಆ ಸ್ನೇಹ ಇನ್ನೂ ಕೂಡ ಕಾಪಾಡಿಕೊಂಡು ಬಂದಿದ್ದಾರೆ. ಇನ್ನು ಮುಂದೆ ಕೂಡ ಆ ಸ್ನೇಹವನ್ನು ಕಾಪಾಡಿಕೊಂಡು ಹೋಗ್ತೀವಿ ಅನ್ನುವಂತಹ ವಾಗ್ದಾನವನ್ನು ಕೂಡ ಕೊಟ್ಟಿದ್ದಾರೆ. ರಾಜ್ ಬಿ ಶೆಟ್ಟಿ ಅವರ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಅನುಶ್ರೀ ಸಾಥನ ಕೊಡ್ತಾರೆ. ಅನುಶ್ರೀ ಅವರಿಗೂ ಕೂಡ ಯಾವುದೇ ಸಲಹೆ, ಸಹಕಾರ ಏನಾದರೂ ಇದ್ದರೆ ಆಗ ರಾಜ್ ಬಿ ಶೆಟ್ಟಿಯನ್ನು ಸಂಪರ್ಕಿಸ್ತಾರೆ. ಹಾಗಾಗಿ ಇಲ್ಲಿ ಅನುಶ್ರೀ ಮತ್ತು ರಾಜ್ ಬಿ ಶೆಟ್ಟಿ ಉತ್ತಮ ಸ್ನೇಹಿತರು ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಹಾಗಂದ ಮಾತ್ರಕ್ಕೆ ಇವರಿಬ್ಬರು ಕೂಡ ಪ್ರೀತಿಸ್ತಿದ್ದಾರೆ, ಮದುವೆ ಆಗ್ತಾರೆ ಅನ್ನುವಂಥ ಸುದ್ದಿಯನ್ನು ಹಬ್ಬಿಸೋದು ತಪ್ಪಾಗ್ತದೆ. ಇವರಿಬ್ಬರು ಕೂಡ ಅಧಿಕೃತವಾಗಿ ಆ ವಿಚಾರವನ್ನು ಬಹಿರಂಗಪಡಿಸಿದ್ರೆ ಅವತ್ತು ಸುದ್ದಿ ಮಾಡೋದು ಸರಿಯಾಗ್ತದೆ. ಅಲ್ಲಿವರೆಗೆ ಇಂಥ ಸುದ್ದಿಗಳನ್ನು ಹಬ್ಬದೇ ಇರೋದೇ ಬೆಟರ್ ಅಂತೇಳಿ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಅನುಶ್ರೀ ಮದುವೆ ಕುರಿತಾಗಿ ಮತ್ತು ಈ ರೀತಿ ಸುದ್ದಿಗಳನ್ನು, ಸುಳ್ಳು ಸುದ್ದಿಗಳನ್ನು ಹಬ್ಬೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಗೇನೆ ಅನುಶ್ರೀಯ ಮದುವೆ ಬಗ್ಗೆ ನಿಮಗಿರುವಂಥ ಆಸೆಗಳೇನು, ನಿಮ್ಮ ಹಾರೈಕೆ ಏನು? ದಯವಿಟ್ಟು ನಿಮ್ಮ ಹಾರೈಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.